Happy birthday to you. Say cheese. Pizza. Burger. ಹ್ಮ್ ಯಾಕೆ ರೆಡಿಯಾಗಿ ನಿಂತೀರಿ ಹೇಳ್ರಲ್ಲ?
ಇವತ್ತ ಕಿಡ್ಡೊಂದ ಇದೈತಿ ಗ್ಯಾದರಿಂಗ್, ಬರ್ರಿ ಹೋಗೋಣಂತ.
ಹಾ ಓಕೆ, ಯಾಕಿದ್ರೆ ಡಾನ್ಸ್ ಪರ್ಫಾರ್ಮೆನ್ಸ್ ಐತಿ ನೋಡ್ರಿ. ನಮ್ಮ ಪುಷ್ಪ ಅಪ್ಪ ಹಿಂಗ್ ಮಾಡ, ಹಿಂಗ್ ಗನ್.
ಮನ್ಯಾಗ ಐತದ ಹಾಲಿನ ಪೌಡ್ರ್, ಅದ ಮುಗಿಲಿ, ಮುಗುದಿಂದ ತಗೊಳ್ಳೋಣಂತ.
ವೇಟ್ ಕಡಿಮೆ ಆಗೈತಿ, ಡಾಕ್ಟರ್ ಬೈಯತ್ತಾರ. ಮೊಮ್ಮಗಳ ಬಾಂಡಿ ತೊಳತ್ತಾಳ, ಅವ್ರ ಅವ್ಗ ಸಹಾಯ ಮಾಡತ್ತಾಳ ನೋಡ. ಹಾ ಶ್ವೇತಾ ಅಂತ ನೋಡಕ್ಕೆ.
ಇಬ್ರು ಅಜ್ಜ ಅಂತ.
ಏನ್ ಮಾಡತ್ತೀಯವ ನೀನ? ಆ ಬಿಡು, ಅದನ್ನ ವಿಡಿಯೋ ಮಾಡೋದು ಬಿಡು. ಏನದ ದುಡಿಯೋದು ಬಿಟ್ಟು ವಿಡಿಯೋ ಮಾಡ್ಕೋತ ಕುಂದಿರ್ತೀರಿ ಮನ್ಯಾಗ ನೀವು. ಎತ್ತೋ ಏನ
ತಗೋ ಅಜ್ಜ ತಗೋ ಅಜ್ಜ.
ಯಾರಪ್ಪಿ ಅವ್ರು?
ಹಾಯ್ ಶ್ವೇತಾ, ಏನ್ ಮಾಡಾಕತ್ತೀರಿ?
ಏನಿಲ್ರಿ, ನಿಮ್ ಬರ್ಡೇ ಐತ್ಲ, ಅದಕ್ಕ ಸೆಲೆಬ್ರೇಟ್ ಮಾಡಕ್ ಬಂದೀವಿ.
ಓಕೆ
ಇಲ್ಲಿ ನೋಡ್ರಿ, ಎರಡ್ ಕೇಕ್ ಅದ. ಒಂದ ಮಹೇಶ್ ಅವ್ರ ತಂದಾರ, ಒಂದ್ ರಾಹುಲ ಮತ್ತು ಪ್ರದೀಪ್ ಅವ್ರ ಅಂತಂದಾರ.
ಓಕೆ, ಸೊ ಮಹೇಶ್ ಅವರು ಬಂದಾರ ಇವತ್ತ. ಫಸ್ಟ್ ಟೈಮ್ ನನ್ನ ಬರ್ಡೇಗ ಎರಡೆರಡು ಕೇಕ್ ಅದಾವ.
ಇನ್ನ ಒಂದ್ ಕೇಕ್ ಐತ್ ಮನ್ಯಾಗ ಒಂದ್ ತಂದಿದ್ದೆ.
ಇನ್ನೂ ಒಂದ್ ಕೇಕ?
ಹಾ,
ಬಾ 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 ಬಾ, ಮೂರ್ ಮೂರ್ ಕೇಕ.
ಮೂರ್ ಕೇಕ್
ಎಷ್ಟು ವಯಸ್ಸ?
ಮೂವತ್ತೊಂದ
ಅದಕ್ಕ ಮೂರು ಬಂದಾವ.
ಒಂದಿದ.
ಮೂರ್ ಆದ, ಇದು ಒಂದನ. ಅಯ್ಯೇ ನಡ್ರಿಪ್ಪ, ಹಂಗಿತ್ತಂದ್ರೆ ಇವತ್ತಿನ ಬರ್ಡೇ ವ್ಲಾಗ್ನಾಗ ಏನೇನೆಲ್ಲ ಆಕೈತ್ ನೋಡೋಣ ಅಂತ. ನನ್ ಬರ್ಡೇಕ್ ನಾನೇ ಶೂಟ್ ಮಾಡತ್ತೇನೆ, ಹೆಂಗ ಅನ್ಸತ್ತೈತೆ ಅನ್ನೋದನ್ನ ಕಮೆಂಟ್ ಮಾಡ್ತೀರಿ ಸರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನಂತ ಸಾವ್ಕಾರ?
ನಿನ್ನ ಲಾಗ್ ನಿನ್ನ ಬಟ್ಟೆಗೆ ನೀನೇ ಶೂಟ್ ಮಾಡತ್ತಿಲ್ಲ, ಬ್ಯಾಸರ.
ಬ್ಯಾಸರ ಆಗತ್ತೈತೇನ? Okay okay,
Hi, welcome back to my YouTube channel Belagavi Chitte.
thank you Bangari. ಅದಾವ್ರಿ.
ಏ promo cut promo cut promo cut.
ಹಾ,
Claps. ಹಾ, ಹೇಳ, ಹ್ಯಾಪಿ ಬರ್ಡೇ ಹೇಳ.
ಈಗ ಕಿಡ್ಡು ಒಂದ್ ಕೇಕ್ ಕಟ್ ಮಾಡ್ತಾಳ, ಸ್ಪರ್ಶ ಒಂದ್ ಕೇಕ್ ಕಟ್ ಮಾಡ್ತಾಳ, ನಾನ್ ನಡಕ್ ನಿಂತಿರ್ತೇನೆ.
ನೀವೊಂದ್ ಮಾಡ್ರಿ, ನೀವೊಂದ್ ಮಾಡ್ಬಿಡ್ರಿ, ಮೂರ್ ಅದಾವ.
ನಾ ಒಂದ್ ಮಾಡ್ತೇನೆ, ಮೂರ್ ಕೇಕ್. ಓಕೆ,
ನಾ ಕಟ್ ಮಾಡಕ್ಕೆ ಇದು ಇದು
ಹಾ ನೀ ಇದು ಮಾಡ, ಇದು ನಾ ಇದು ನಾ ಮಾಡ್ತೇನೆ.
ಅಶ್ವಿನಿ, ಯಾವ ಕೇಕ್ ಕಟ್ ಮಾಡ್ತಿ? ಯಾವ್ದು ಮಾಡ್ತೀನಿ ಕೇಕ್ ಕಟ್ಟ? ಪರ್ಪಲ್. ಪರ್ಪಲ್. ನಾನು ಇದು ಮಾಡ್ತೀನಿ.
ಮುಗ್ದೈತನ ಇದು?
Three, four, five, Six, seven, eight, nine.
Celebrity feel ಆಗತೈತಿ ಇವತ್ತು ನನಗೆ.
ಈ ಸಲ ಎಷ್ಟು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲಲ್ಲ, ಅದಕ್ಕೆ ನಿಮ್ಗೆ ಮಾಡತ್ತೆ.
ಓ, ಅವರಿಗೆಲ್ಲ
ಗಾಡ್ ಗಾಡ್ ಬ್ಲೆಸ್ ಇಲ್ಲ ಹೆಂಗ
ಆಯ್ತು ಆಯ್ತು ಆಯ್ತು.
Happy birthday to you.
May God bless you.
ಏ, ಅಲ್ಲಿ ತಂದ್ಬಿಡ. ಕೆಳಗ್ ಸಿಲಿಂಡರ್ ಐತಿ, ಮತ್ತ್ ಹತ್ತಂದ್ರ ಅದು.
ಏ ದೊಡ್ಡದು ಬರ್ದಾಯ್ತು ಒಮ್ಮೆ.
ಏ, ಚಲೋ ಮಾಡಿ ಕಟ್ ಮಾಡ್ರಿ.
Happy birthday Mummy, bye.
to you. Happy birthday to you.
Happy birthday Pavan Sowcar.
Kaka, happy birthday.
Thank you.
Pavan Sowcar.
Thank you ಎಲ್ಲರಿಗೂ. ಮೂರ್ ಕೇಕ್ ತಂದಿದ್ದಕ್ಕ.
ಮೂರ್ ಕೇಕ್ ತಿನ್ಬೇಕೀಗ.
ಮಹೇಶ್ ಅವ್ರಿಗೆ, ಪ್ರದೀಪ್ ಅವ್ರಿಗೆ, ನಮ್ಮ ಅಣ್ಣನವ್ರಿಗೆ thank you so much.
ಮೂರು
ಆದ್ರೆ ಮೂರ್ ಕೇಕ್
ಮೂರು ಕೇಕ್ ನಿಮಗರಿ.
ಮೂರು ಕೇಕ್ ತಿನ್ನಿ.
ಇಲ್ಲ, ಇಲ್ಲ, ಇಲ್ಲ.
ಅಲ್ಲ, ಮೂರು ಕೇಕ್ ತಿನ್ಬೇಕು ಪೂರ್ತಿ.
ಹಾ.
ಮೂರೂರ್ಗೆ ಯಾಕೆ ತಂದೆವು?
ಅವ್ರ ಮಿನಿ ಲಾಗ್.
All right, thank you so much ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Special thanks to mummy ಅಂಡ್ ಪಪ್ಪ, ನನ್ನ ಈ ಭೂಮಿಗೆ ತಂದಿದ್ದಕ್ಕಾಗಿ.
ಅದು ಹಾಕಲ್ಲ ಬಾಯಾಗ, ಕೊಡು.
ಏ
ಹ್ಮ್. ಬರ್ರಪ್ಪ ಎಲ್ಲರೂ.
ತಿನ್ಸ ಒಂದ ಫೋಟೋ ತೆಗಿ.
ನಂಗಂದ್ರೆ ಅಂತ ನಾ ಮಾಡಿದ್ನೆ, ಚಲೋ ಇದ್ರೆ ಎಲ್ಲರೂ ಅಂತ ಕೇಳ್ತೇನೆ.
T shirt, T shirt.
T shirt.
ನಂಗೆ ಫಸ್ಟ್.
Thank you.
ಇದ ಮಜಾ ಇರ್ತದ.
ತಿಂದ್ರೆ ಏನು ಹೋಗುದಿಲ್ಲ.
ಸ್ವಲ್ಪ ತಿನ್ಬಾ. ಸ್ವಲ್ಪ ತಿನ್. ಇಲ್ಲಿ ಮುಂದ್ ಬಾ, ಅಲ್ಲಿ ಕ್ಯಾಮ್ರಾ ದೂರ ಹೋಗ್ತೀವಿ. ಇಲ್ಲ, ತಿನ್ಸಂಗಿಲ್ಲ. ಮಮ್ಮಿಗೆ ಬರೀ ಹಿಂಗ ಹಿಡಿಯತ್ತೀನಿ.
Smile smile.
Dry fruits ಅದಾವ್ರಿ ಅದ್ರೊಳಗೆ.
ಮೆಲ್ಟ್ ಆಗೈತಿ.
ಹ್ಮ್ thank you.
ದೊಡ್ಡ
ಶುಭಾಶಯಗಳು.
Thank you.
Triple ಜಾಸ್ತಿ ಐತೆ ನಾವು. ನೀನೇ ಆರ್ಡರ್ ಮಾಡಿದ್ದು, ಎಂಥದ್ದು ಆರ್ಡರ್ ಮಾಡ್ಯಾವ?
ನಿಮ್ ಫ್ರೆಂಡ್ ಕರಿ.
ನೀವು ಹೋಗ್ರಿ, ನಾವು ಕಡೆ ನಿಂದಿರ್ತೇವೆ.
ಯಾರಿಗೆ ಬೇಕು?
ಕ್ಯಾಮ್ರಾ
ಅಪೇಕ್ಷಾ.
ಹಿಡ್ಲೇನ ಕ್ಯಾಮ್ರಾ? ಝೂಮ್ ಗಿ ಮಾಡ.
ಸ್ವಲ್ಪ ತಿನ್ನಿ ಸರ್.
ಜೊತೆ ಫೋಟೋನ ತೆಗಿ.
ಇಷ್ಟ ಮಾಡಿ ಮಾಡಿದ್ದೆ.
ಈಗ ಬಂದ್ ಮಾಡಿ ಫಸ್ಟ್ ಫೋಟೋ.
ಇಬ್ರು ಕೂಡ ಒಂದೇ.
ಫೋಟೋ ತೆಗಿಲಿ.
ಹಾ. ಅಲ್ಲೇ ಬರೀ ಇಂಥದೇ, ಎಲ್ಲಿ ನೋಡಿದ್ರು ಬರೀ ಟಿ ಆರ್ ಪಿ ಹುಡುಕ್ತಾನೆ.
ಕರಿಮನಿ ಮಾಲೀಕ.
ಮಾಡತ್ತೀರಿ ಅಲ್ಲಿ ನೋಡಿ.
ಕರಿಮನಿ ಮಾಲೀಕ.
ರಾಹುಲ್.
ಸಾಕು, ಈಗ ವಿಡಿಯೋ ಚಾಲು ಮಾಡಿ ತಿನ್ನಿಸು. ಚಂದ ತಿನ್ನಿಸು.
ಬೈ ಬೈ, ಡ್ರೆಸ್ ಹೊಸದೈತೆ.
ಇಲ್ಲ, ಡ್ರೆಸ್ ಇಲ್ಲ, ಏನೋ ನೀ ಸುಮ್ಮ ತಿನ್ಬಿಡು.
ಅಯ್ಯೋ, ಆತ್ ಬಿಡೆ. ಏ, ನೀವು ತಗೊಂಡ್
ನಾನು ಚಾಕ್ಲೇಟ್ ತಗೋತೇನೆ.
ಫೋನ್.
ಚಾಕ್ಲೇಟ್.
ಏ ರಾಹುಲ.
ತುರು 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 ತುರು.
ಏ, ಹಚ್ಬೇಕಲ್ಲ ಒಂದಿಟ್ಟಾನಿ.
ಏ, ಅವ್ರು
ಅಡಿಗೆ ಮಾಡ್ತೀನಿ ಮತ್ತೆ.
ಇದು ಸಣ್ಣದ ಸಣ್ಣದ ಹಾ. ಮಹೇಶ್, ನಾನು ತಿನ್ನಿಸ್ತೇನೆ. Happy birthday. ಅಲ್ಲ, ನಿಮ್ ಕೈ ಬಾಯಾಗ ಕೇಕ್ ಹಾಕಿದ್ನೆಲ್ಲ ಹೇಳಕ್ ಆಗಂಗಿಲ್ಲ ಅಂತ ನಾನು ಹೇಳಿದ್ದೆ. ಸಣ್ಣ ಪೀಸ್.
ಫೋನ್ ನಾವು ತಿನ್ಸಿಲ್ಲ.
Happy birthday to you. Happy birthday.
ಪದ್ಯ ಕೇಕ್ ತಿಂದಿಲ್ಲ.
ಆಕಿಗೆ ರೆಡ್ ಬೇಕಾಗಿ.
ರೆಡಿ ಬಾ.
ನನ್ನ ಕನಸು ನನ್ನ ಕನಸು ನನಸಾತು.
ಏನ?
ನಿಮ್ ಡಯಟ್ ಮುರಿಯೋದಿತ್ತು.
ಕೇಕ್ ತಿನ್ಸಿಲ್ಲ. Thank you so much everyone. Love you all.
ನಿಂಗೆ ತಿನ್ಸ್ಬೇಕಾ?
ನಿಂಗೆ ತಿನ್ನಿಸ್ಲಾ? ನಾ ತಗೋತೀನಿ ಹೋಮರ್.
ಟಿಸು ಟಿಸು.
ಟಿಸು. ಕೇಕ್ ತಿನ್ಲೆ.
ಏ ಬೇಡ ಬಿಡ.
ಸಾಕಾತ ಅಕ್ಕಿಗೂ ಸಾಕಾಗೋತ. ಏ, ಎಲ್ಲ ಕೇಕ್ ಕೇಕ್ ಕಟ್ ಆತ, ಅರ್ಧನೇ ಮಾಡ್ಲಿಲ್ಲ.
ಅಲ್ಲ ಮತ್ತೆ ಉಪೇಂದ್ರ ಮತ್ತೆ ರಿವರ್ಸ್ ಹಾಕ್ಬೇಕು ಅವೆಲ್ಲ.
ಮಾತಾಡಕ್ ಮಾತಾಡ್ತಾರೆ ಅವ್ರು.
ಇವ
ನೋಡಿ ಬಂದ್ರೆ ಬರ್ರಿ, ಆರತಿ ಮಾಡ್ಬೇಕು ಸಂಗೀತ.
ಮಾಡ್ರಿ.
ಆದ್ರೂ ಏನೋ ಲಾಸ್ಟಿಗೆ ಆರ್ತಿ.
ಹಾ?
ಲಾಸ್ಟಿಗೆ ಆರ್ತಿ.
ಹಾ?
ಲಾಸ್ಟಿಗೆ ಆರ್ತಿ.
ಹೌದು, ಪೂಜೆ ಮಾಡಿದ್ರೆ ಆರತಿ ಮಾಡಿದ್ರ ಎಲ್ಲದಕ್ಕೂ.
ಅದು ಬರೋಬ್ಬರ್ರಿ. ಪೈಲ ಈಗ ಪೂಜಾ ಮುಗಿತೇನ್ರಿ ಅವ್ರದ್ದು?
ಹಾ.
ಈಗ ಪೂಜೆ ಮುಗೀತು, ಈಗ ಆರತಿ ಮುಗೀತು.
ಅಭಿಷೇಕ್ ಗಿಭಿಷೇಕ್ ಎಲ್ಲ ಆತು.
ಏ ನೋಡಪ್ಪ, ಕ್ಯಾಮ್ರಾ ಹೆಂಗ್ ನಿಂದಿರ್ಬೇಕು.
ಏ, ಏ, ಈ ಕಡೆ ಬಾ.
ಏ ಗುಲಾಬ್ ಹಾಕಿಟ್ಲ.
ಸೈಡ್ ಇಡ್ಲಿಲ್ಲ.
ಹ್ಮ್, ಇರ್ಲಿ ಬಿಡು. ಅದ ಗುಲಾಲ್ ಆಗೈತ್ರಿ ಅದು.
ಓ, ಏನ ಕೆಡವಿದು ರಾಹುಲ್.
ಚಾವಿ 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 ಬಿತ್ತು.
ರಿವರ್ಸ್ ರಿವರ್ಸ್ ತಗೋತಾರಲ್ಲ ಉಪೇಂದ್ರ ಅಂತ ಹಿಂದೆ ಒಂದು ಆಟ.
ಅಯ್ಯೋ, ನಿಮಗೂ ನಾಮ.
ಅಕ್ಕ.
ಅಲ್ಲಿ ಪವನ್ ಹಚ್ಚಿದ್ನಲ್ಲ ಅದಕ್ಕೆ.
ಹಾ. Okay, thank you.
ನಿಮಗ್ ಸಣ್ಣದ ಹಚ್ಚಿಲ್ಲ, ವೈನಿಗೆ ಓದದ ಹಚ್ಚಿಲ್ಲ.
ನೀನು ಹಚ್ಕೋ. ಹಾ, ಜೈ ಜೈ ಶ್ರೀರಾಮ್ ನೋಡಿ.
ಜೈ ಶ್ರೀರಾಮ್. ಇದೆಲ್ಲಿಂದ ಬಂತು ಕೇಕ್ ಕೈಯಾಗ?
ಮಮ್ಮಿ ನಂಗೂ.
ಗುಲಾಲ್ ಅಲ್ಲದಂದ್ರ ಬೇರೆ ಪರ್ಪಲ್ ಕಲರ್ ಐತೆ
ಕುಂಕುಮ ಕಲರ್.
ಮತ್ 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 ವಿಂಗ ವಿಂಗ ರೋಜಿ ಪಾಕೆಟ್ ಫುಲ್ ರೋಜಿ ಆಶಾ ಉಷಾ.
ಪುಷ್ಪ ಬರ್ತಡೇ ಮಾಡಿದ್ರ ಅಂತಿಕೋ, ಅವ್ರ ಅಪ್ಪ ಅವ್ವ ಕಾಲಿಗೆ ಮುಗಿತಾನ, ಮೈ ಜೊಕೆಗಾನೆ ಸಲ ಅಂತಲ್ಲ, ತಾಕದೇ ಇಲ್ಲ ಅಂತ ಕಾಲಿಗೆ ಮುಗಿತಾನ.
ಹಾ, ನೋಡಿ.
ವಿಂಗ ವಿಂಗ ರೋಜಿ ಪಾಕೆಟ್ ಫುಲ್ ರೋಜಿ ಆಶಾ ಉಷಾ.
ಏ, ಈ ಕಡೆ ಬರ್ರಿ.
ಇಲ್ಲಿ ಬನ್ನಿ, ಬಾ ಇಲ್ಲಿ ಮುಂದೆ ಬಾ.
ಅದೇ ನನ್ನಿಂದ ತೋರಿಲ್ಲ.
ಮುಂದೆ ಬರ್ರಿ.
ಇಲ್ಲಿ ಬಾ.
ಇಲ್ಲಿ ಬರ್ರಿ.
ಕ್ಯಾಮ್ರಾ ಕ್ಯಾಮ್ರಾ ಮನೆ ಇರುಳೆ ಯಾರ ಹೇಳ್ರಿ ಮನೆ.
ಕ್ಯಾಮ್ರಾ ನೋಡ್ರಿ.
ಅಲ್ಲಿ
Photo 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 photo.
ಏ, ಯಾರ್ಯಾರ್
Smile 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 smile. ಯಾರ ಕಡೆ ಕೊಡ್ಬೇಕು ಒಂದೇ?
ಇಲ್ಲಿ ಇಲ್ಲಿ.
Say cheese. Pizza. Burger. Sandwich.
A few moments later.
ಅಲ್ಲ, ಈಗಾರ ಬರ್ಡೇ ಮಾಡ್ಕೊಂಡೇರಿ, ಮತ್ ರೆಡಿಯಾಗಿ ಎಲ್ಲ ಹೊಂಟಾರ ಶೂಸ್ is ಹಾಕೊಂಡ.
ಓ ಆಕ್ಚುಲಿ ನಾನು ಬರ್ಡೇ ಡ್ರೆಸ್ ಹಾಕೊಂಡೇನಿ, ಬಟ್ ಈ ವ್ಲಾಗ್ ಅನ್ನ ನಾವು next day evening.
The next day.
ಅಲ್ಲ, ಈಗಾರ ಬರ್ಡೇ ಮಾಡ್ಕೊಂಡೇರಿ, ಮತ್ ರೆಡಿಯಾಗಿ ಎಲ್ಲ ಹೊಂಟಾರ ಶೂಸ್ is ಹಾಕೊಂಡ.
ಓ ಆಕ್ಚುಲಿ ನಾನು ಬರ್ಡೇ ಡ್ರೆಸ್ ಹಾಕೊಂಡೇನಿ, ಬಟ್ ಈ ವ್ಲಾಗ್ ಅನ್ನ ನಾವು next day evening quarter to eight ಅಂದ್ರೆ ಪೌನೆ ಎಂಟು ಗಂಟೆಗೆ ಚಾಲು ಮಾಡತ್ತೇವೆ ವಾಪಸ್.
ಚಾಲ್. ಹಾ, ನೋಡ್ರಿ, ನಮ್ ಸ್ಪರ್ಶಾನು ರೆಡಿ ಆಗ್ಯಾಳ ಬ್ಯಾಗ್ ಗೀಗ್ ಹಾಕೊಂಡ.
ಆಮೇಲೆ ನಮ್ ಶ್ವೇತಾ ಅವರು ಗಿಚ್ ಗಿಲಿ ಗಿಲಿ ಅನ್ನೋಂಗ ರೆಡಿ ಆಗ್ಯಾರ. ಯಾಕಪ್ಪ ಇಷ್ಟು ರೆಡಿಯಾಗಿ ನಿಂತೇರಿ?
ಹಾ ಪಿ ಬ್ಯಾಗ್
ಏನಪ್ಪಿ ಬ್ಯಾಗ್ ಹಾಕೊಂಡ್ ನಿಂತಿ? ಪ್ಯಾಕ್ ಅಂತಾಳ ಮಗಳ ಅದಕ್ಕೆ. ಹ್ಮ್ ಯಾಕೆ ರೆಡಿಯಾಗಿ ನಿಂತೀರಿ ಹೇಳ್ರಲ್ಲ?
ಇವತ್ತ ಕಿಡ್ಡೊಂದ ಇದೈತಿ ಗ್ಯಾದ್ರಿಂಗ್, ಬರ್ರಿ ಹೋಗೋಣಂತ.
ಹಾ ಓಕೆ, ಯಾಕಿದ್ರ ಡಾನ್ಸ್ ಪರ್ಫಾರ್ಮೆನ್ಸ್ ಐತಿ, ಅದ್ರ ಸಲ ನಮ್ ಶ್ವೇತಾ ಅವ್ರಿಗೆ ಹೇಳಾಕ್ ಬರಂಗಿಲ್ಲ. ನಾಚಾತಿಯೋ ಏನ್ ಹೆದ್ರಾತಿಯೋ?
ಗ್ಯಾದ್ರಿಂಗ್ ಅಂದ್ರ ಆತ್ಲ, ಮತ್ತೆಲ್ಲ ಬರ್ತಾರ ಒಳಗ.
ಹಿಂಗ ಓಕೆ ಓಕೆ. ಓ
ಹೌದಾ, ಚಾವಿ ಶಾಮಿ
ಸ್ವಾಮಿ, ಓಕೆ. ಗಣಪತಿ ಬಪ್ಪ ನಡ್ರಿ ಹೋಗೋಣ ಬರ್ರಿ.
ಬರ್ರಿ ಹೋಗೋಣ. ಮಮ್ಮಿನೂ ರೆಡಿ ಆಗ್ಯಾರ.
ಹೌದು, ಮತ್ ಪಪ್ಪಾನು ರೆಡಿ ಆಗ್ಯಾರ ನಡ್ರಿ.
ಹಾ ನಡ್ರಿ.
ಸಾಕ್ ರಗಡ ಆತು, ಸ್ವಚ್ಛ ಆತು ಗಾಡಿ.
ನಿಮ್ಗೆ ಎಲ್ಲಾರ ಹೋಗೋ ಮುಂದ ನೆನ್ಪಾಕೇತ್ ನೋಡ್ರಿ ಕಾರ್ ತೊಳಿಬೇಕಂತ.
ಹೌದು, ಗಾಡಿ ತೊಳ್ಯಾಕ ನೆನಪಾಗಿಲ್ಲ ನನಗ.
ರೆಡಿ ಆದ್ಮೇಲೆ.
ರೆಡಿ ಆದ್ಮೇಲೆ ನಮ್ ರಾಣಿನ್ ರೆಡಿ ಮಾಡ್ತೇವ್ರಿ. ಬಂದ್ ಮಾಡ್ರಿ, ಬಂದ್ ಮಾಡ್ರಿ ಮೋಟ್ರ್.
ಹಾ.
ನೋಡ್ರಿ ಈಗ ಬಂದ್ ಮುಟ್ಟಿದ್ವಿ ನಾವ ಗೊಮಟೇಶ್ ಕಡೆ. ನಮ್ ರಾಹುಲ್ ಅವರು ಬಂದಾರ, ಆಮೇಲೆ ಇಲ್ಲಿ ಪಪ್ಪಾನು ಅದಾರ, ಮಮ್ಮಿ ಇಲ್ಲಿ ಅದಾರ. ನಡ್ರಿ ಹೋಗೋಣ ನಡ್ರಿ ಒಳಗ್.
Wow, what a magnificent and fun to watch.
ಲೂಸ್ ಹಿಡಿ, ಲೂಸ್ ಹಿಡಿ ಕೈ. ಇಲ್ಲಿ ಅದಾಳ ಫಸ್ಟ್ ಅಕ್ಕಿನ ಇರ್ಬೇಕ. Once more, once more, once more, once. ನೋಡ್ರಿ ನಮ್ ಪುಷ್ಪ ಅಭಿ ಹಿಂಗ್ ಮಾಡ, ಹಿಂಗ್ ಗನ್ ಆಡಿಸ್. ಹೌದಾ?
The next day.
All right, ಹಾಸ್ಪಿಟ್ಲಿಗೆ ಬಂದು ಮುಟ್ಟಿದ್ವಿ ನೋಡ್ರಿ ನಾವೀಗ. ನಾಷ್ಟ ಗಿಷ್ಟ ಎಲ್ಲ ಮುಗಿಸ್ಕೊಂಡು ಬಂದೇವಿ. ಈಗ ಒ ಪಿ ಡಿಗೆ ಹೋಗ್ಯಾರಂತ, ಸೊ ವೆಯ್ಟ್ ಮಾಡಾಕತ್ತೇವಿ.
ಡಾಕ್ಟರ್ ಬರ್ತಾವ ಒ ಪಿ ಡಿ ಹೋಗಾಕ.
ಒ ಪಿ ಡಿಗಲ್ವ, ಅದ ವಾರ್ಡಿಗೆ ಹೋಗ್ಯಾರಂತ. ಇದ ಒ ಪಿ ಡಿ.
ಸಾರಿ, ಹಾ, ವಾರ್ಡಿಗೆ ಹೋಗಿ.
ಹಾಂ, ನಮ್ಮ ಶ್ವೇತಾ ಅವರು ಯಾಕೋ ಇವತ್ತು ನಶೆ ಆದಂಗೆ ಆಗೈತೆ ಅವ್ರಿಗೆ. ದೋಸೆ ತಿಂದು. ಆಮೇಲೆ ಮತ್ತೇನಪ್ಪ ಅಂತಂದ್ರೆ ಡಾಕ್ಟ್ರಿಗೆ ಭೇಟಿ ಆಗ್ಬೇಕು, ಒಂದಿಷ್ಟು ಕ್ವಶನ್ಗಳದಾವು.
ಬರ್ರಿ, ಡಾಕ್ಟರ್ಗೆ ಭೇಟಿ ಆಗೋಣ ಫಸ್ಟ್.
ಆಮೇಲೆ ಹೋದ ತಿಂಗಳು ಬಂದಿದ್ದಿಲ್ಲ ನಾವು ಚೆಕಪ್ಪಿಗೆ, ಇದನ್ನೆಲ್ಲ ಮಾತಾಡ್ಬೇಕಾಗೈತಿ. ಮಾತುಕತೆ ಭಾಳ ಅದಾವು ಡಾಕ್ಟ್ರ್ ಜೊತೆ. ಎಲ್ಲ ಡಿಸ್ಕಷನ್ ಆದ್ಮೇಲೆ ನಿಮಗೆ ಹೇಳ್ತೀವಿ ಏನೇನು ಆತ ಅಂತೇಳಿ. ನಡ್ರಿ. ನೋಡ್ರಿ ಇಲ್ಲೇ ನಮ್ಮ ಶ್ವೇತಾ ಅವರು ಕಿರಿಕಿರಿ ಮಾಡತ್ತಾರ. ತಡಿ
ಏನಿಲ್ಲ ಹೇಳಾತೇನಿಲ್ಲ, ಈಗ ಬ್ಯಾಡ ತಗೊಳ್ಳೋದು.
ನೋಡ್ರಿ ನಮ್ಮ ಶ್ವೇತಾ ಅವ್ರು ನೋಡ್ರಿ ಹೆಂಗ್ ಕಿರಿ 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 ಮಾಡ್ಕೋತ ಬರತ್ತಾರ.
ಮತ್ತೇನ್ ಮನ್ಯಾಗ ಗುಳಿಗೆ ಔಷಧಿ ಎಲ್ಲಾ ಐತಿ, ಮತ್ತ್ ಈಗ ತಗೋತೇನಂದ್ರ ತಗೊಂಡ್ ಯಾಕೆ ವೇಸ್ಟ್ ಮಾಡೋದು? ಇನ್ನ ಹದಿನೈದು ದಿನದ ಅದಾವ ಗುಳಿಗೆ, ಅದು ಕಂಪ್ಲೀಟ್ ಆದ್ಮೇಲೆ ತಗೊಳ್ಳೋಣ.
ಅಯ್ಯೋ ರಾಮ, ನಾ ಏನ್ ಹೇಳತ್ತೇನೆ ಈಕಿಗೆ, ಔಷಧ ತಗೋ ಬೇಡ, ಔಷಧ ತಗೊಳ್ಳೋದು ಬೇಡ, ನಡಿತೈತಿ ಇದ್ರೆ ಇರ್ಲಿ, ಹಾಲಿನ ಪೌಡ್ರಸ್ ಬೇರೆ ತಗೊಂಡ್ ಹೋಗೋಣ ಅಂತ ಆತನಿ ಕೇಳಬೇಡ.
ನಾ ಏನನ್ನತೇನಿ, ಮನ್ಯಾಗ ಐತದ ಹಾಲಿನ ಪೌಡ್ರ್, ಅದ ಮುಗಿಲಿ, ಮುಗುದಿಂದ ತಗೊಳ್ಳೋಣ ಅಂತ ಅಂತೇನಿ.
ವೇಟ್ ಕಡಿಮೆ ಆಗೈತಿ, ಡಾಕ್ಟರ್ ಬೈಯತ್ತಾರ. ಬರೀ ನಲವತ್ತೇಳು ಕಿಲೋ ಆಗೈತಿ ನೋಡ್ರಿ ಪೀಸ್.
ಇನ್ನೊಂದ್ ಹದಿನೈದು ದಿನ ಎಳ್ನೀರ್ ಕುಡಿಯೋಣ ಬಾ ಈಗ.
ಬರೀ ನಲವತ್ ಹ್ಮ್ ಬರೀ ನಲವತ್ತಾರು ಕಿಲೋ ಆಗೈತಿ ಅದು.
ನಲ್ವತ್ತಾರ.
ಅಯ್ಯೋ ದೇವ್ರೇ, ಎಳ್ನೀರ್ ಕುಡಿದ್ರ ದಪ್ಪಾಗ್ತೇನ?
ಅದಕ್ಕ ಎಳ್ನೀರ್ ಕುಡಿತೇವೆ ತಗೋ. ಹಾ, ಒಂದ್ ಎಳ್ನೀರು ನೀನು ಕುಡಿತೆ.
ಎಳ್ನೀರ್ ಕೊಡ್ರಿ ಅಣ್ಣ, ಸ್ವೀಟ್. ಹಾ ಕೊಡ್ರಿ, ಎರಡು ಕೊಡ್ರಿ. ನೋಡ್ರಿ ನಮ್ಮ ಶ್ವೇತಾ ಅವ್ರಿಗೆ ಎಳ್ನೀರ್ ಬೇಕಾಗಿತ್ತ, ಎಳ್ನೀರ್ ಕುಡಿಯತ್ತಾಳ.
ಹ್ಮ್, ಮಸ್ತ್ ಐತ್ ಸ್ವೀಟ್. ಮೊನ್ನೆ ತಂದಿದ್ದದು ಸ್ವೀಟ್ ಇದ್ದಿದ್ದೇ ಇಲ್ಲ.
ಹ್ಮ್ ನಾವ್ ಕೊಡಿಸಿದ್ರೆ ಸ್ವೀಟ್ ಇರಂಗಿಲ್ಲಪ್ಪ ನಿಮ್ಗ.
ಮತ್ ಇನ್ ಯಾರು ಕೊಡ್ಸ್ಯಾರ?
ಹ್ಮ್ ಮಸ್ತ
ಸ್ಟೋರಿ ನೋಡ್ರಿ, ಅಲ್ಲೇ ನಾವಿಬ್ರು ಎಳ್ನೀರ್ ಕುಡಿದ್ವಿ.
ತಂಪೈತಿ.
ಈಗ ನಮ್ಗ್ ಬಂದ್ವಿ ಎಳ್ನೀರ್ ಕುಡ್ಸಾಕತ್ತೇವಿ. ಅಕ್ಕಿ ಕುಡಿತಾನಿಲ್ಲ ಅಂತ ಗೊತ್ತಿಲ್ಲ.
ಕುಡಿತಾಳ ಕುಡಿತಾಳ ಆಕಿನ ಸ್ಕೂಲಿಂದ ಲಘು ಕರ್ಕೊಂಡ್ ಬಂದ್ವಿ ಪೌಣೆ ಹನ್ನೆರಡಕ್ಕನ, ಅಂದ್ರ ಹನ್ನೆರಡಕ್ಕೆ ಹದಿನೈದು ನಿಮಿಷ ಇರ್ತಾನ. ಯಾಕಂದ್ರ ನಾವು ಸ್ವಲ್ಪ ಮಾರ್ಕೆಟಿಗೆ ಹೋಗೋದಿತ್ತ, ಅದ್ರ ಸಲುವಾಗಿ ಆಕಿನೂ ಕರ್ಕೊಂಡ ಹೊಂಟೇವಿ. ಮತ್ ಬಿಟ್ಟು ಹೋದ್ರ ಅಳತಾಳ ಅಂತೇಳಿ.
ಹಾ,
ಚಲೋ ಹಾಯ್ ಮಾಡಲ್.
ಟಕ್ಲು ಟಕ್ಲು
ಟಕ್ಳು ಟಕ್ಳು ಮಾಡ್ಸೇವ್ ನೋಡ್ರಿ ಆಕಿನ್. ಮತ್ತ ನಿನ್ನೆ ಮತ್ ಗುಂಡ್ ಹೊಡ್ಸನ್ ಯಾಕಪ್ಪ ಅಂತಂದ್ರ ತಬಲಾ ಬರ್ಸಾತತಿ.
ಕೈ ಹೆಂಗ್ ಮಾಡತ್ತ ನೋಡ. ಸಾಕು ಹೊಚ್ಕೊಪ್ಪ. ಅಲ್ಲಿ ಬಂತ ನಿಂದ ಎಳ್ನೀರ್ ಕುಡಿ.
ಎಳ್ನೀರ್ ಬಂತ್ ನೋಡ್ರಿ ಸೋನು, ಕುಡೀರಿ ಇಲ್ತ. ಹ್ಮ್ ಹೆಂಗೈತಿ?
ಹೆಂಗೈತೆ? ನಮ್ ಸ್ಪರ್ಶಾಗ ಅಂತ ಎಳ್ನೀರ್ ತಗೊಂಡ್ರ ಆಕೇನ್ ಕುಡಿಲಿಲ್ಲ. ನಮ್
ಅದಕ್ಕ ನಾವ ಕುಡು ಖಾಲಿ ಮಾಡಿದ್ವಿ ಈಗ.
ಹೆಂಗ್ ನೋಡತ್ತ ನೋಡು.
ತಕಳಿ ತಕಳಿ.
ಕೊಬ್ಬರಿ ಬಿಚ್ಚಿ ಶಾಕೋಸ್ಕೋತೇನ್ ತಡಿ.
ಲೇ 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 ಗುಬ್ಬಚ್ಚಿ, ಏನ್ ಮಾಡತ್ತೀರಿ ನೀವ? ನೋಡ್ರಿ ಅವ್ರ ಹೋಗ್ ಸಹಾಯ ಮಾಡತ್ತಾಳ ಶ್ವೇತಾ. ಈಗ ಸಹಾಯ ಕಳವಾಯ್ಕಿ ನಿನಗ, ಹೌದಿಲ್ಲ ಮಮ್ಮಿ?
ತಡಿ, ನೀರ್ ಹಾಕೋ ನೀರ್ ಹಾಕೋದ್ರೊಳಗ ನೀರ್.
ನೋಡ್ಬಾ ಇಲ್ಲಿ ಮೊಮ್ಮಗಳ ಬಾಂಡಿ ತೊಳತಾಳ, ಅವ್ರ ಹೋಗ್ ಸಹಾಯ ಮಾಡತ್ತಾಳ ನೋಡ. ಹಾ ಶ್ವೇತಾ ಅಂತ ನೋಡಕಿ
ಅಯ್ಯಯ್ಯ ಅಯ್ಯಯ್ಯ
ನೋಡ್ರಿ ಹೆಂಗ್ ತೊಳಿತಾ. ವಾ ವಾ, ಕ್ಯಾ ಬಾತೆ ಕ್ಯಾ ಬಾತೆ. ಅದಕ್ಕ ಹೆಣ್ ಹುಡುಗರು ಹೆಣ್ ಹುಡುಗರು ಅಂತ ಅನ್ನೋದು ಅಲ್ಲ.
ಕೈ ಕಾರ ಹತ್ತೈತಿ ಕಣ್ಣಿಗೆ ಅದು ಹಚ್ಕೊಂಡಾಳೆ.
ಹ್ಮ್ ಬಾ ಸೋನು, ಸಾಕ್ ಬಾ ಅಮ್ಮ. ಹಾ ತೊಳಿ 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 ಬಂಗಾರಿ ತೊಳಿ. Very good girl Sonu, smile. Okay.
ನೋಡ್ರಿ ನಮ್ಮ ಮಾಮಾರ ಹೆಂಗ್ ಹೊಂಟಾರ.
ಏನು ಶ್ವೇತಾ,
ಏನಿಲ್ರಿ. ಏ ಅಪ್ಪಿ, ಅಜ್ಜ ಬಂದ್ ನೋಡ.
ಏನು
ಯಪ್ಪ ಅಜ್ಜ ಅಂತ, ಇಬ್ರು ಅಜ್ಜ ಅಂತ.
ಏನ್ ಮಾಡತ್ತೀವ ನೀನ? ಬಿಡದನ್ನ ವಿಡಿಯೋ ಮಾಡೋದು ಬಿಡು. ಏನದ ದುಡಿಯೋದು ಬಿಟ್ಟು ವಿಡಿಯೋ ಮಾಡ್ಕೋತ ಕುಂದಿರ್ತೀರಿ ಮನ್ಯಾಗ ನೀವು. ಎತ್ತಗೋ ಏನ ಅಂಗಡಿ ಚೀಟಿ ಹೇಳಿ ನಿನ್ ಗಂಡಗ್ ಸಾಕಾತ, ತಂದು ಕೊಡು ತಂದು ಕೊಡಂತೆ.
ಅಲ್ಲ ನೋಡ್ರಿ ಅಜ್ಜ
ಹಾ ಹೇಳುವ ಮೊಮ್ಮಗಳ,
ಕುಂದ್ರಣ್ಣ ಅಜ್ಜಾಗ.
ಇದ್ರ ತಲಿ ಟಕಳು ಮಾಡಿಸ್ಕೊಂಡ್ ಬಂದ ನೋಡು. ಕರಿ ಐತಿ ಬ್ಯಾಡ ಅಂತ ಇದಕ್ಕೆ ಅದ್ರ ತಲಿ ಕೊಂಡೋಡ್ಸ
ಏ ಕುಂದ್ರಣ್ಣಪ್ಪಿ ಅಜ್ಜಾಗ.
ಕುಂಡ್ರಾಕ್ ಬರುವಂತ. ಅಯ್ಯೋ ಏನ್ ಮಾಡ್ತಿ? ಒಂದ್ ಸ್ವಲ್ಪ ನೀರ್ ತಂಬ ಬಸ್ ನೀರ್. ಏ ಕಾಪರೇಟ್ ಬರ್ತೈತೆ ಶ್ವೇತಾ.
ಹಿಡಿ ಬಾ ಬಾ ಹಿಡಿ ಬಾ.
ಏನೋ ಅನ್ನತೈತ, ಏನದ ಅಂತ.
ಏನದ ಹುಚ್ಚ ಅಂತ.
ತಗೋ ಅಜ್ಜ ತಗೋ ಅಜ್ಜ.
ಮೊಮ್ಮಗಳ
ಯಾರಪ್ಪಿ ಅವ್ರು? ಯಾರು? ಆ ಅಜ್ಜನ ಹೆಸರೇನ? ಅಲ್ಲ, ಅಜ್ಜನ ಹೆಸರೇನ? ಆ ಅಜ್ಜನ ಹೆಸರೇನು? ಈ ಅಜ್ಜನ ಹೆಸರು? ಕುಮಾರ್ ಮಾಮ ಬಂದ. ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಅಲ್ಲ, ಇದೇ ಚಸ್ಮಾ ಬೇರೆ.
ಜೂನಿಯರ್.
ಇದೇ ಚಸ್ಮಾ ಬೇರೆ ಟೈಪ್.
ಅದು ಬೇರೆ ಟೈಪ್.
ಬಲೂನ್ ಬೇಕು. ಅಯ್ಯ, ಸಾರಿ.
ಬಸ್ ಬಸ್.
ಸ್ಪರ್ಶ.
ಬಸ್ ಅಜ್ಜಿ.
ಆರಾಮದಿರಿ?
ಯಾಕೆ
ಆರಾಮದಿರಿ?
ಮಗನ ಇವ್ರನ್ನ ಗೆದ್ದು ಬಂದಾನಿ.
ನಾವ್ ಯಾರ್ರಿ? ಯಾರ್ರಿ ನಾವು?
ಯಮದೂತ ರಾಯನ್ನ ಗೆದ್ದ ಬಂದ ಇವ್ರು ವೀರ ನೀನು.
ನಿಂಗೂ ಸೀರಿ, ನಿಂಗ್ ಬಲೂನ್ ಕೊಡ್ಲಿ ರೀ?
ಇಲ್ಲಿ ಆರ್ಮಿಗೆಲ್ಲ ಎಷ್ಟಂತ
ಆಟ ಆಡ್ತೀರಿ?
ಏನು?
ಇದು ಬೇಕಾ? ಅಜ್ಜಿದ ಕೆಳಗೆ ಇಸ್ಕೋ. ಅಜ್ಜಿದಿದೆ, ನೀನು ಇಸ್ಕೋ ಅಜ್ಜಿ ಕಡೆ ಕೆಳಗೆ ಹೋಗು.
ಆಕಿಗೆ ಬಲೂನ್ ಕೊಟ್ ಕಳ್ಸಿವ.
ಹಾ, ಬಲೂನ್ ಕೊಡ್ತೇನೆ ತಡಿ.
ಬಲೂನ್ ಏ ಬಲೂನ್ ಬಲೂನ್ ಬಲೂನ್.
ಈಕಿ ತಲೆನ ಒಂದು ಬಲೂನ್ ಆಗೈತ್ ನೋಡ್ರಿಪ್ಪ. ರಾಹುಲ, ಏನ್ ಮಾಡತ್ತಿಪ್ಪ?
ಏನಿಲ್ಲ ಬ್ರೋ, ನಮ್ದು.
ಹಿಂದೆಲ್ಲ ಹಸಿರು ಹಸಿರು,
ಹ್ಮ್.
ನಿನ್ ಮುಂದೆ ಕ್ಯಾಮ್ರಾ.
ಹ್ಮ್.